ಲೋಕಸಭಾ ಚುನಾವಣೆಯ ಮತದಾನದ ಪ್ರಮಾಣ ಪ್ರಕಟ ಆಗಿದೆ. ಹನ್ನೊಂದು ದಿನಗಳ ಬಳಿಕ ಶೇಕಡವಾರು ಮತದಾನ ಎಷ್ಟಾಗಿದೆ ಅನ್ನೋದ್ರ ಬಗ್ಗೆ ಈಗ ಚುನಾವಣಾ ಆಯೋಗ ಒಂದು ಮಾಹಿತಿಯನ್ನ ಬಿಡುಗಡೆ ಮಾಡಿದೆ. ಸೊ ಹನ್ನೊಂದು ದಿನಗಳ ಬಳಿಕ ಶೇಕಡವಾರು ಅಂದ್ರೆ ಎಷ್ಟು ಪರ್ಸೆಂಟೇಜ್ ವೋಟಿಂಗ್ ಆಗಿದೆ ಅಂತ ಚುನಾವಣಾ ಆಯೋಗದ ಈ ವಿಳಂಬದ ಧೋರಣೆಗೆ ವಿಪಕ್ಷಗಳು ಆಕ್ರೋಶ ವ್ಯಕ್ತಪಡಿಸಿವೆ. ಮೋದಿ ಸರ್ಕಾರ ಚುನಾವಣಾ ಆಯೋಗವನ್ನ ನಿರ್ನಾಮ ಮಾಡಿದೆ, ಸಂಸತ್ನಲ್ಲಿ ಕಾನೂನು ಬದಲಿಸಿ ಆಯೋಗವನ್ನ ನಾಶ ಮಾಡಿದೆ ಅಂತ ವಿಪಕ್ಷಗಳು ಈಗ ಟೀಕೆ ಮಾಡ್ತಾ ಇವೆ. ಕೇಂದ್ರದ ವಿರುದ್ಧ Congress, ಟಿಎಂಸಿ, CPM ಸೇರಿ ವಿಪಕ್ಷಗಳು ಆರೋಪ ಮಾಡ್ತಾ ಇವೆ. ಮತದಾನದ ಮಾಹಿತಿ ನೀಡಿದ ಕೇಂದ್ರ ಚುನಾವಣಾ ಆಯೋಗ ಮೊದಲ ಮತ್ತು ಎರಡನೇ ಹಂತದ ಶೇಕಡವಾರು ಮತದಾನ ಪ್ರಕಟ ಆಗಿದೆ. ಆದರೆ ಇಷ್ಟು ಲೇಟ್ ಯಾಕೆ ಅಂತ ಅರವತ್ತಾರು ಪಾಯಿಂಟ್ ಒಂದು ನಾಲ್ಕರಷ್ಟು ಫಸ್ಟ್ ಫೇಸ್ನಲ್ಲಾಗಿದೆ, ಅರವತ್ತಾರು ಪಾಯಿಂಟ್ ಏಳು ಒಂದರಷ್ಟು ಎರಡನೇ ಫೇಸ್. ಕರ್ನಾಟಕದ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಅರವತ್ತೊಂಬತ್ತು ಪಾಯಿಂಟ್ ಐದು ಆರರಷ್ಟು ಮತದಾನ ಆಗಿದೆ. ಬೆಂಗಳೂರು ದಕ್ಷಿಣದಲ್ಲಿ ಕನಿಷ್ಠ ಮತದಾನ ಆಗಿರೋದು ಐವತ್ಮೂರು ಪರ್ಸೆಂಟ್ ಅಂತ ಹೇಳಿ ಈಗ ಮಾಹಿತಿ ಇದೆ. ಮೊದಲೇ ಸೂರ್ಯನ ಶಾಖಕ್ಕೆ ನೆತ್ತಿ ಸುಡುವಂತಹ ಬಿಸಿಲಿಗೆ ಜನ ತತ್ತರಿಸಿ ಹೋಗಿದ್ದಾರೆ. ಈಗ ಗಾಯದ ಮೇಲೆ ಬರೆ ಎಂಬಂತೆ ಮುಂದಿನ ಮೂರು
ಪ್ರಸನ್ನ ಡಿಸೋಜ ಹಾಲಣಬೆ ಕೃಷಿ ಮಾಡಿ ವರ್ಷಕ್ಕೆ ಮೂರು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ದಿನ ಬಿಸಿ ಗಾಳಿ ಎಚ್ಚರಿಕೆಯನ್ನು ಹವಾಮಾನ ಇಲಾಖೆ ಕೊಟ್ಟಿದೆ. ಕಲಬುರಗಿ, ವಿಜಯಪುರ, ಕೋಲಾರ, ಚಿಕ್ಕಬಳ್ಳಾಪುರದ ಹಲವಾರು ಭಾಗದಲ್ಲಿ ಸೇರಿದ ಹಾಗೆ ರಾಜ್ಯದ ಹದಿನೇಳು ಜಿಲ್ಲೆಗಳಲ್ಲಿ ಆರೆಂಜ್ ಆರೆಂಜ್ ಅಲರ್ಟ್ ಇದೆ. ಸೊ ಮೇ ಎರಡರವರೆಗೆ ಬಿಸಿಗಾಳಿ ಇರುತ್ತೆ ಅಂತ ಹವಾಮಾನ ಇಲಾಖೆ ಮುನ್ನೆಚ್ಚರಿಕೆ ಕೊಟ್ಟಿದೆ. ಬಿಸಿಗಾಳಿಯಿಂದಾಗಿ ಹೀಟ್ ಸ್ಟ್ರೋಕ್ ಆಗುವಂತಹ ಸಾಧ್ಯತೆ ಇದೆ. ಹೀಟ್ ಸ್ಟ್ರೋಕ್ನಿಂದಾಗಿ ಜೀವಕ್ಕೆ ಅಪಾಯ ಆಗುವಂತಹ ಸಾಧ್ಯತೆ ಇದೆ. ಹಾಗಾಗಿ ಹೆಚ್ಚಾಗಿ ನೀರನ್ನು ಸೇವಿಸಿ, ಬಿಸಿಲಿಗೆ ಎಕ್ಸ್ಪೋಸ್ ಆಗಬೇಡಿ, ಅಂದರೆ ಬಿಸಿಲಿಗೆ ಬರುವಂಥದ್ದು ಕಡಿಮೆ ಮಾಡಿ ಸಾಧ್ಯವಾದಷ್ಟು ಅಂತ. ಬಿಸಿಗಾಳಿಯಿಂದಾಗಿ ದೇಹದ ಉಷ್ಣಾಂಶ ಹೆಚ್ಚಾಗಿ ನಿರ್ಜಲೀಕರಣ ಅಂದರೆ ಡೈ ಡಿಹೈಡ್ರೇಷನ್ ಆಗುವಂಥ ಚಾನ್ಸಸ್ ಇದೆ. ಚರ್ಮ ಕೆಂಪಾಗೋದು, ಸ್ನಾಯು ಸೆಳೆತ ಇದೆಲ್ಲವೂ ಕೂಡ ಆಗುವ ಸಾಧ್ಯತೆಗಳಿವೆ ಅಂತ ವೈದ್ಯರು ಎಚ್ಚರಿಸಿದ್ದಾರೆ. ಇನ್ನು ಬೆಂಗಳೂರಿನಲ್ಲಿ ಕಡಿಮೆ ಆಗ್ತಿಲ್ಲ ಕಿಲ್ಲರ್ ಕಾಲರಾ ಹಾವಳಿ. ಕಳೆದ ಒಂದು ತಿಂಗಳಿಂದ ಈ ಕಾಲರಾ ಅಬ್ಬರ ಹೆಚ್ಚಾಗ್ತಾ ಇದೆ. ಸೊ ರಾಜ್ಯದಲ್ಲಿ ಈಗ ದಿನದಿಂದ ದಿನಕ್ಕೆ ಕಾಲರಾ ರೋಗದ ಭೀತಿ ಭೀತಿ ಹೆಚ್ಚಾಗ್ತಾ ಇದೆ. ನಲವತ್ತೊಂಬತ್ತಕ್ಕೆ ಸದ್ಯಕ್ಕೆ ಈ ಕಾಲರಾ ಪ್ರಕರಣಗಳ ಸಂಖ್ಯೆ ಹೆಚ್ಚಾಗಿದೆ. ಬೆಂಗಳೂರಲ್ಲೇ ಕಾಲರಾ ಪ್ರಕರಣಗಳ ಸಂಖ್ಯೆ ನಲವತ್ತಕ್ಕೆ ಏರಿಕೆ ಆಗಿದೆ. ಬೇಸಿಗೆ ನೀರಿನ ಅಭಾವದಿಂದ ಕಾಲರಾ ಏರಿಕೆಯ ಭಯ ಇದೆ ಈಗ. ಸೊ ಬೆಂಗಳೂರಿಗರು ಆರೋಗ್ಯದ ಬಗ್ಗೆ ಎಚ್ಚರ ವಹಿಸಬೇಕಾಗಿದೆ. ಸಿಟಿಯಲ್ಲಿ ನೆತ್ತಿ ಸುಡುವಂಥ ಬಿಸಿಲಿದೆ, ಹಾಗಾಗಿ ಹೀಟ್ ಸ್ಟ್ರೋಕ್ ಆಗ್ಬೋದು ಅಂತ ಈಗ ಎಚ್ಚರಿಕೆ ಇದೆ, ಅಲರ್ಟ್ ಇದೆ. ಕಾಲರಾದ ಹಾಟ್ಸ್ಪಾಟ್ ಆಗ್ತಾ ಇದೆ ರಾಜಧಾನಿ ಬೆಂಗಳೂರು. ಇದಕ್ಕೆ ಕಾರಣ ಏನು ಅಂತ ನೋಡೋದಾದ್ರೆ, ಒಂದು ಕಲುಷಿತ ನೀರು, ಶುದ್ಧವಾದಂಥ ನೀರು ಕುಡಿದೇ ಇರೋದು. ಇನ್ನೊಂದು ಆಹಾರ, ಆಹಾರದಲ್ಲಿ ನಾವು ಎಷ್ಟು ಶುಚಿತ್ವವನ್ನು ಮೇಂಟೈನ್ ಮಾಡ್ತೀವಿ, ಇದೆಲ್ಲವೂ ಕೂಡ ಏರಿಕೆಗೆ ಕಾರಣ ಆಗ್ತಿದೆ ಅಂತ. ಜೊತೆಗೆ ನೀರಲ್ಲಿ ಹೊಸ ಬ್ಯಾಕ್ಟೀರಿಯಾ ಪತ್ತೆ ಬಗ್ಗೆ ಇಲಾಖೆ ಅಧ್ಯಯನ ಮಾಡಿದೆ. ಕುಡಿಯುವ ನೀರಿನ ಮೂಲಗಳ ಶುದ್ಧತೆಯ ಬಗ್ಗೆ ಪರಿಶೀಲನೆ ಆಗಬೇಕು ಅಂತ ಈಗ ಕ್ರಮ ಕೈಗೊಳ್ಳಿ ಅಂತ ತಿಳಿಸಲಾಗಿದೆ. ಇನ್ನು ಕಾಲರದ ಲಕ್ಷಣ ಏನು ಅಂತಂದ್ರೆ ವಾಂತಿ ಭೇದಿ ಹೆಚ್ಚಾಗಿ ಕಂಡು ಬರ್ತಾ ಇದೆ.